ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಾ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿ ನಮೋಸ್ತುತೆ. ದೀಪಜ್ಯೋತಿ ಪರಬ್ರಹ್ಮ ದೀಪಜ್ಯೋತಿ ಜನಾರ್ದನ ದೀಪೋ ಹರತಿ ಪಾಪಾನಿ ಸಂಧ್ಯಾದೀಪ ನಮೋಸ್ತುತೆ. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಾ. ಎಲ್ಲರಿಗೂ ಸಾಷ್ಟಾಂಗ ಪ್ರಣಾಮಗಳು. ಸ್ನೇಹಿತರೆ, ಎಲ್ಲರ ಮನೆಯಲ್ಲಿ ಪ್ರತಿದಿನವೂ ಬೆಳಿಗ್ಗೆ ಸಂಜೆ ದೇವರ ಮನೆಯಲ್ಲಿ ದೀಪ ಹಚ್ಚೇ ಹಚ್ಚುತ್ತಾರೆ ನಮ್ಮೆಲ್ಲರ ಮನೆಗಳಲ್ಲೂ. ಅದರಲ್ಲೂ ಹಬ್ಬ ಹರಿದಿನಗಳಂಥ ವಿಶೇಷ ಸಂದರ್ಭಗಳಲ್ಲಿ ಒಂದಕ್ಕಿಂತ ಹೆಚ್ಚು ದೀಪ ಬೆಳಗುತ್ತಾರೆ. ಹಾಗೆ ವಿಶೇಷ ದಿನ ದಿನಗಳಲ್ಲಿ ಬೆಳ್ಳಿ ದೀಪಗಳನ್ನು ಕೂಡ ಹಚ್ಚಲಾಗುತ್ತದೆ. ಸಾಮಾನ್ಯವಾಗಿ ಕೆಲವರ ಮನೆಯಲ್ಲಿ ಕಾಮಾಕ್ಷಿ ದೀಪ ಎನ್ನುವ ಬಗ್ಗೆ ನೀವು ಕೆಲವರ ಮನೆಯಲ್ಲಿ ಹಚ್ಚುವುದು ಕೇಳಿದ್ದೀರಾ? ಸಾಮಾನ್ಯವಾಗಿ ಕೆಲವರ ಮನೆಯಲ್ಲಿ ಹಚ್ಚೇ ಹಚ್ಚುತ್ತಾರೆ. ಈ ದೀಪದ ವೈಶಿಷ್ಟ್ಯವೇನು, ಈ ಕಾಮಾಕ್ಷಿ ದೀಪ ಅಂದರೆ ಹೇಗಿರ್ತದೆ ಅಂತ ತುಂಬ ಜನರು ನನ್ನಲ್ಲಿ ಕೇಳಿದರು, ಅದು ಯಾಕೆ ಹಚ್ಚುತ್ತಾರೆ ಅಂತ. ದೀಪವು ಬೆಳಕನ್ನು ಸಂಕೇತಿಸುತ್ತದೆ ಅಲ್ವಾ? ದೀಪ ಆತ್ಮ ಮಾತ್ರವಲ್ಲ, ಪರಮಾತ್ಮನ ಚಿತ್ರಣ ಕೂಡ ಹೌದು. ಆದ್ದರಿಂದ ಪೂಜೆ ಮಾಡುವ ಮೊದಲು ದೀಪವನ್ನು ಬೆಳಗಿಸುತ್ತೇವೆ. ದೇವರನ್ನು ಪೂಜಿಸುವ ಮೊದಲು ಆ ದೇವರ ಪ್ರತಿರೂಪವಾದ ದೀಪವನ್ನೇ ಪೂಜೆ ಮಾಡುತ್ತೇವೆ. ಷೋಡಶೋಪಚಾರ ಪೂಜೆಗಳಲ್ಲಿ ಇದು ಬಹಳ ಮುಖ್ಯವಾಗಿದೆ. ತುಂಬ ತಲೆಬಿಸಿ ಮಾಡಿಕೊಳ್ಳಬೇಡಿ. ಷೋಡಶೋಪಚಾರ ಅಂದರೆ ದಿನನಿತ್ಯದ ಪೂಜೆ, ದೇವರ ಪೂಜೆ ಮಾಡ್ತೇವಲ್ಲ, ಅದರಲ್ಲಿ ದೀಪ ದೀಪದ ಪ್ರಮುಖ ಇದು ಬಹ ಪೂಜೆಯಲ್ಲಿ ಬಹಳ ಮುಖ್ಯವಾಗಿದೆ. ದೇವರಿಗೆ ಮಣ್ಣಿನ ದೀಪ ಹಚ್ಚುವುದು ಶ್ರೇಷ್ಠ ಎನ್ನಲಾಗುತ್ತದೆ. ಕೆಲವರು ಒಂದು ತಾಮ್ರದ ಹಿತ್ತಾಳೆ, ತಾಮ್ರ ಹಾಗೆ ಬೆಳ್ಳಿಯ ದೀಪ ಹಚ್ಚುವವರಿದ್ದಾರೆ. ಈ ಕಾಮಾಕ್ಷಿ ದೀಪವು ಕೂಡ ಅದರಲ್ಲಿ ಒಂದು. ಕಾಮಾಕ್ಷಿ ದೀಪದಲ್ಲಿ ಲಕ್ಷ್ಮೀ ದೇವಿಯ ಚಿತ್ರಣವಿರುತ್ತದೆ. ಅಲ್ಲಿ ದೇವಿಯ ಪಕ್ಕ ಎರಡು ಆನೆಗಳಿರುತ್ತವೆ. ಅದಕ್ಕೆ ಗಜಲಕ್ಷ್ಮೀ ದೀಪ ಎಂದು ಕೂಡ ಕರೆಯುತ್ತಾರೆ. ಹಾಗಾದರೆ ಕಾಮಾಕ್ಷಿ ದೀಪವನ್ನು ಮನೆಯಲ್ಲಿಟ್ಟು ಪೂಜಿಸುವುದರಿಂದ ಏನಾಗ್ತದೆ ಅಂತ ಕೇಳಿದರೆ ಸಕಲ ದೇವತೆಗಳ ಅನುಗ್ರಹ ದೊರೆಯುತ್ತದೆ. ಅಷ್ಟಾದಶ ಶಕ್ತಿಪೀಠಗಳಲ್ಲಿ ಕಂಚಿ ಕ್ಷೇತ್ರವೂ ಒಂದು. ಅಲ್ಲಿ ಕಾಮಾಕ್ಷಿ ನೆಲೆಗೊಂಡಿದ್ದಾಳೆ.
ಕಾಮಾಕ್ಷಿ ಜಗನ್ಮಾತೆ ಪಾರ್ವತಿಯ ರೂಪ. ಕಾ ಎಂದರೆ ಬ್ರಹ್ಮಶಕ್ತಿಯಾಗಿರುವ ಸರಸ್ವತಿ, ಮಾ ಎಂದರೆ ವಿಷ್ಣು ಶಕ್ತಿಯಾಗಿರುವ ಲಕ್ಷ್ಮಿ, ಅಕ್ಷಿ ಎಂದರೆ ಕಣ್ಣು. ಕಾಮಾಕ್ಷಿ ದೇವಿಯು ಸರ್ವ ದೇವತೆಗಳಿಗೆ ಶಕ್ತಿ ಕೊಡುತ್ತಾಳೆ ಎಂದು ಪುರಾಣಗಳಲ್ಲಿ ತಿಳಿಸಿದ್ದಾರೆ. ಹಾಗೆ ದೀಪವು ದೇವರ ಸ್ವರೂಪ ಎಂದು ತಿಳಿದಿದ್ದಾಗಿದೆ ನಾವು. ಆದ್ದರಿಂದ ಕಾಮಾಕ್ಷಿ ದೀಪವನ್ನು ಹೇಗೆ ಹಚ್ಚಬೇಕು? ದೀಪ ಆಗಲಿ, ಕಾಮಾಕ್ಷಿ ದೀಪವಾಗಲಿ, ಯಾವುದೇ ದೀಪವಾಗಲಿ ಅದನ್ನು ಶುಚಿಗೊಳಿಸಬೇಕು. ದಿವಸ ಶುಚಿಗೊಳಿಸಿ ಅರಶಿನ ಕುಂಕುಮ ಇಟ್ಟು ಹೂವಿನಿಂದ ಒಂದು ಹೂವು ಇಟ್ಟು ಅಲಂಕರಿಸಿ, ನೆಲಕ್ಕೆ ತಾಕದಂತೆ ಒಂದು ಪ್ಲೇಟ್ ಇಟ್ಟು, ಪ್ಲೇಟ್ ಅಂದರೆ ಸಣ್ಣದೊಂದು ತಾಮ್ರದ್ದು ಅಥವಾ ಬೆಳ್ಳಿಯದ್ದು, ಯಾವುದು ನಿಮಗೆ ಯಾವುದು ನಮಗೆ ಅನುಕೂಲವೋ ಅದರಲ್ಲಿ ಇಟ್ಟು ಕಾಮಾಕ್ಷಿ ದೀಪವನ್ನು ಇಟ್ಟು ತುಪ್ಪ ಅಥವಾ ಎಳ್ಳೆಣ್ಣೆ ಅಥವಾ ತೆಂಗಿನ ಎಣ್ಣೆ, ಈ ಮೂರು, ತುಪ್ಪ ಅಥವಾ ಎಳ್ಳೆಣ್ಣೆ ಅಥವಾ ತೆಂಗಿನ ಎಣ್ಣೆ ಇದನ್ನು ಇಟ್ಟು ಹಾಕಿ ಅದರಲ್ಲಿ ಎರಡೆರಡು ಬತ್ತಿಗಳನ್ನು ಇಡಬೇಕು. ದಿ ಈ ಕಾಮಾಕ್ಷಿ ಬೇರೆ ದೀಪವು ದೇವರಿಗೆ ಅಭಿಮುಖವಾಗಿದ್ದರೆ ಕಾಮಾಕ್ಷಿ ದೀಪವು ಅದು ನಮಗೆ, ನಾವು ಕುಳಿತಿದ್ದರೆ ನಮಗೆ ಅಭಿಮುಖವಾಗಿರಬೇಕು. ಯಾಕೆಂದರೆ ಅದರಲ್ಲಿ ದೇವರಿರುವ ಕಾರಣ ಆ ದೀಪವು ದೇವರಿಗೆ ಪ್ರತಿಫಲವಾಗುತ್ತದೆ. ಆದ ಕಾರಣ ದೀಪವು ನಮ್ಮ ಮುಖ ನಮ್ಮ ಮುಖ ಬದಿಗೆ ಇರಬೇಕು. ನೀವು ಯಾವ ಕಡೆ ಕುಳಿತಿದ್ದೀರೋ ಆ ಕಡೆ ಇರಬೇಕು. ದೇವರಿಗೆ ಉರಿ ಹಚ್ಚುವ ದೀಪ ದೇವರ ಕಡೆಗೆ ಉರಿಯಬೇಕು. ಯಾವುದೇ ಕಾರಣಕ್ಕೂ ದಕ್ಷಿಣ ದಿಕ್ಕಿಗೆ ಮಾತ್ರ ಹಚ್ಚಬೇಡಿ. ಅದನ್ನು ಸ್ವಲ್ಪ ಗಮನಿಸಿದರೆ ಸರಿ. ಶುಕ್ರವಾರ, ಮಂಗಳವಾರ, ಹುಣ್ಣಿಮೆ ಸೇರಿದಂತೆ ಯಾವುದೇ ವಿಶೇಷ ದಿನಗಳಂದು ಕಾಮಾಕ್ಷಿ ದೀಪವನ್ನು ಹಚ್ಚಬಹುದು. ಬೆಳ್ಳಿ, ಪಂಚಲೋಹ, ಹಿತ್ತಾಳೆ ಕಾಮಾಕ್ಷಿ ಇದು ಕಾಮಾಕ್ಷಿ ದೀಪ ಸಿಗ್ತದೆ. ಅನುಕೂಲ ಇದ್ದವರು ಬೆಳ್ಳಿ ತರಬಹುದು, ಇಲ್ಲದವರು ಪಂಚಲೋಹ ಅಥವಾ ಹಿತ್ತಾಳೆ ಅದು ತರಬಹುದು. ಪ್ರತಿದಿನ ಹಚ್ಚಿದವರು ಹಚ್ಚಿದರೂ ಕೂಡ ಕಾಮಾಕ್ಷಿ ದೀಪ ಇನ್ನಷ್ಟು ಶ್ರೇಷ್ಠ. ಹಾಗೆ ಕೆಲವರು ಹೇಳ್ತಾರೆ, ಒಂದು ಸ್ವಲ್ಪ ಟೈಮಲ್ಲಿ ಹಿಂದೆ ಒಬ್ಬರಿಗೊಬ್ಬರು ಕಾಮಾಕ್ಷಿ ದೀಪ ಕೊಡೋದು, ಹಿತ್ತಾಳೆದು ಕಮ್ಮಿ ಕರೆಯಿದ್ದು ಅಥವಾ ಇದ್ದವರು ಬೆಳ್ಳಿದು ಕೊಡ್ತಿದ್ರು. ಆ ಕಾಮಾಕ್ಷಿ ದೀಪ ಕೊ ಒಬ್ಬರೊಬ್ಬರು ಕೊಟ್ಟು ನೀವು ಹಚ್ಚಿದ್ರೆ ಒಳ್ಳೆಯದು, ನೀವು ಹಚ್ಚಿದ್ರೆ ಒಳ್ಳೆಯದು, ಅವರವರಿಗೆ ಹಾಗೆ ಹೇಳಿ. ಅದೇನೂ ಇಲ್ಲ, ನೀವು ಮನೆಗೆ ತಂದುಕೊಂಡು ನೀವ ನಿಮ್ಮ ಮನೆಗೆ ನೀವೇ ಖರೀದಿ ಮಾಡಿ ತನ್ನಿ. ಕಾಮಾಕ್ಷಿ ದೀಪವನ್ನು ಏಕಾದಶಿ ಪಂಚಮಿ ತಿಥಿಗಳಲ್ಲಿ ತರಿಸ್ ಖರೀದಿಸಬಹುದು. ಗುರುವಾರಗಳಂದು ಮನೆಗೆ ತರಬಹುದು ತರಬಹುದು. ಹಾಗಿದ್ದಾಗ ಆದ್ದರಿಂದ ಇವತ್ತು ಅಮೃತಲಕ್ಷ್ಮೀ ವ್ರತ ಇರುವುದರಿಂದ ಸಂಧ್ಯಾಕಾಲದಲ್ಲಿ ಕಾಮಾಕ್ಷಿ ದೀಪವನ್ನು ಬೆಳಗಿ ಲಕ್ಷ್ಮೀ ಸ್ತೋತ್ರವನ್ನು ಹೇಳಿಕೊಳ್ಳಿ. ಯಾವುದಾದರೂ ನಿಮಗೆ ಬಂದ ಲಕ್ಷ್ಮೀ ಸ್ತೋತ್ರ.
ಅದನ್ನು ಹೇಳಿಕೊಂಡು ಕಾಮಾಕ್ಷಿ ದೀಪವನ್ನು ಇಟ್ಟುಕೊಂಡು ಒಂದೆರಡು ಭಜನೆಯನ್ನು ಮಾಡಿ, ನಾಮಸ್ತೋತ್ರ ಮಾಡಿ. ಇಷ್ಟು ಮಾಡಿದರೆ ಆ ದೇವಿ ಖಂಡಿತ ಫಲ ಕೊಡ್ತಾಳೆ. ಇಚ್ಛಿತ ಫಲ ಅವಳೇ ಕೊಡ್ತಾಳೆ. ನಾವು ಕೇಳಬೇಕಾಗೇ ಇಲ್ಲ. ನೀವು ಫಲಾಪೇಕ್ಷೆ ಇಲ್ಲದೆ ಮಾಡಬೇಕು. ನನಗೆ ಅದಾಗಬೇಕು, ನನಗೆ ಯಾವುದೂ ಬೇಡ. ದೇವರಿಗೆ ನಮ್ಮ ಕಷ್ಟ ಗೊತ್ತಿರ್ತದೆ, ನಮ್ಮ ಎಲ್ಲ ಕೋರಿಕೆಗಳು ದೇವರಿಗೆ ಗೊತ್ತಿರ್ತದೆ. ಆ ದೇವರ ಬಲ್ಲ, ಅವನೆಲ್ಲ ಪರಿಹಾರ ಮಾಡ್ತಾನೆ. ಹಾಗಾಗಿ ನೀವು ಇವತ್ತು ಸಂಧ್ಯಾ ಕಾಲದಲ್ಲಿ ನಾನು ಮಾಡಿದ್ದೇನೆ ನನ್ನ ಪೂಜೆ, ನನ್ನದೆಲ್ಲ ಆಯಿತು ಪೂಜೆ. ಹಾಗೆ ನಿಮಗೂ ಗೊತ್ತಿದ್ದರೆ ಇಲ್ಲಿ ನಿಮ್ಮ ಮನೆಯಲ್ಲಿ ಕಾಮಾಕ್ಷಿ ದೀಪ ಇಲ್ಲವಾ, ದೇವರಲ್ಲಿಯೇ ಲಕ್ಷ್ಮೀ ಹಾಡನ್ನು ಸ್ತೋತ್ರಗಳನ್ನು ಒಂದೆರಡು ಹೇಳಿಕೊಳ್ಳಿಯಪ್ಪ. ಆದ್ದರಿಂದ ಎಲ್ಲ ಪುಣ್ಯವೂ ಲಭಿಸ್ತದೆ. ಕಾಮಾಕ್ಷಿ ದೀಪ ಹಚ್ಚಿಯೇ ನಮಗೆ ನಮಗೆ ದೇವರು ಒಲಿಬೇಕು ಅಂತಿಲ್ಲ. ಇದರಲ್ಲೂ ದೇವರ ಒಲುಮೆ ನಿಮಗೆ ಖಂಡಿತ ಆಗ್ತದೆ. ದೇವರ ಕೃಪೆ ನಿಮಗೆ ತುಂಬ ಸಿಗ್ತದೆ. ಆದ್ದರಿಂದ ಇವತ್ತು ಒಳ್ಳೆಯ ದಿವಸವಾದ ಕಾರಣ ಕಾಮಾಕ್ಷಿ ದೀಪ ಇದ್ದಲ್ಲಿ ಕಾಮಾಕ್ಷಿ ದೀಪವನ್ನು ಹಚ್ಚಿ ಅದಕ್ಕಿರುವ ಗೊಂದಲಗಳನ್ನು ಪರಿಹರಿಸಿದ್ದೇನೆ ನಾನು. ಅದು ಯಾರು ಕೊಟ್ಟರೆ ಮಾತ್ರ ಹಚ್ಚಬೇಕು, ನಾವು ಇನ್ನೊಬ್ಬರಿಗೆ ಉಡುಗೊರೆ ಕೊಡಬೇಕು, ಏನೋ ಮ ಅದನ್ನು ತಲೆಯಿಂದ ತೆಗೆದು ಹಾಕಿ. ಅದು ಒಬ್ಬರ ಬಾಯಿಂದ ಒಬ್ಬರ ಬಾಯಿಂದ ಬದ್ದ ಸುದ್ದಿಯಾಗಿರುತ್ತದೆ. ಕಾಮಾಕ್ಷಿ ದೀಪ ನಿಮ್ಮ ಯಥಾನುಶಕ್ತಿ ನಿಮಗಾಗುತ್ತಾ ಒಂದು ಹಿತ್ತಾಳೆ ದೀಪ ತಗೊಂಡು ತೆಗೆದುಕೊಂಡು ಬನ್ನಿ. ಗುರುವಾರದಂದು, ಏಕಾದಶಿಯಂದು, ಪಂಚಮಿ ತಿಥಿಯಂದು. ಪಂಚಮಿ ತಿಥಿ ಏಕಾದಶಿ ನಿಮಗೆಲ್ಲ ಗೊತ್ತು, ನಮಗೆಲ್ಲರಿಗೂ ಗೊತ್ತಾಗುವುದಿಲ್ಲ. ಗುರುವಾರದಂದು ತನ್ನಿ, ತಂದು ಚೆಂದಾಗಿ ತೊಳೆದು ಶುಚಿ ಮಾಡಿ ಆ ದೀಪಕ್ಕೆ ಅರಿಶಿಣ ಕುಂಕುಮದಿಂದ ನೋಡಿ ನಾನು ಇಟ್ಟಿದ್ದೇನೆ. ಹಾಗೆ ಒಂದು ಹೂವಿಟ್ಟು ಆ ಕಾಮಾಕ್ಷಿ ದೀಪವನ್ನು ಬೆಳಗಿ ನಿಮಗೆ ಎಲ್ಲ ರೀತಿಯ ಅನುಕೂಲಗಳು ಆಗ್ತಾ ಹೋಗುತ್ತವೆ. ವಿಶೇಷ ದಿನಗಳಲ್ಲಿ ಹಚ್ಚಿ, ಅಂದರೆ ಹುಣ್ಣಿಮೆ, ಶುಕ್ರವಾರ, ಮಂಗಳವಾರ ದಿವಸ ದಿವಸ ಹಚ್ಚಬೇಕಂತ ನಾನೇನು ಹೇಳುವುದಿಲ್ಲ. ನಾವು ಎರಡು ದೀಪವನ್ನು ಯಾವಾಗಲೂ ಸಾಧಾರಣವಾಗಿ ಎಲ್ಲರ ಮನೆಯಲ್ಲೂ ಎರಡು ದೀಪ ಉರಿಸಿಯೇ ಉರಿಸುತ್ತೇವೆ ದೇವರಿಗೆ ಅಲ್ವಾ? ಅದಕ್ಕೆ ವಿಶೇಷ ದಿನಗಳಲ್ಲಿ ಹಚ್ಚಿ. ಆದರೆ ನಿಮ್ಮಲ್ಲಿ ತುಪ್ಪ ಇದ್ದರೆ ತುಪ್ಪದ ದೀಪವು ಅತ್ಯಂತ ಶ್ರೇಷ್ಠ. ನಾವು ದೇವರಿಗೆ ಎಲ್ಲ ಹಣ್ಣುಕಾಯಿ ನೈವೇದ್ಯ, ಯಾವುದೇ ನೈವೇದ್ಯ ಮಾಡಿದರೂ ನಾವೇ ತಿನ್ನುತ್ತೇವೆ. ತುಪ್ಪದ ದೀಪ ಹಚ್ಚಿದರೆ ಮಾತ್ರ ದೇವರಿಗೆ ಸಮರ್ಪಣೆಯಾಗ್ತದೆ. ಆದ್ದರಿಂದ ಅನುಕೂಲ ಇದ್ದವರು ಈಗ ನಮಗೆ ದೀಪ ಹಚ್ಚುವಷ್ಟು ಒಂದು ಒಂದು ದಿವಸ, ಒಂದು ಎರಡು ಮೂರು ವಾರದಲ್ಲಿ ಎರಡು ಮೂರು ದಿವಸ ದೀಪ ಹಚ್ಚುವ, ತುಪ್ಪದ ದೀಪ ಹಚ್ಚುವಷ್ಟು, ಕಾಮಾಕ್ಷಿ ದೀಪ ಇಡುವಷ್ಟು ದೇವರು ಕೊಟ್ಟೇ ಕೊಟ್ಟಿದ್ದಾರೆ ಎಲ್ಲರಿಗೂ. ಆದ್ದರಿಂದ ಎಲ್ಲರೂ ಆ ಕೆಲಸವನ್ನು ಮಾಡಿದರೆ ಸಂಪೂರ್ಣ ದೇವರ ದಯೆ ಸಿಗುತ್ತದೆ, ಎಲ್ಲರಿಗೂ ಶುಭವಾಗುತ್ತದೆ. ಅದಕ್ಕೆ ನನಗೆ ಗೊತ್ತಿದ್ದಷ್ಟು ನಾನು ಹೇಳಿದ್ದೇನೆ. ಎಲ್ಲರಿಗೂ ನಮಸ್ಕಾರ.